ಏನು ಗೊತ್ತಾ? ಅದು.
1
ಗೊತ್ತಾಗುತ್ತೆ ಏನು ನೋವು ಅಂತ.
ನೋವು ಗೊತ್ತಾಗುತ್ತೆ. ಫೈನಲಿ ಮುಗೀತು ಗೈಸ್. ಅವರೇ ಬಂದು
ನೋವು ಜಾಸ್ತಿ ಆಗ್ತಾ ಇದೆಯಾ?
ಜಾಸ್ತಿ ಇದಾಗಿದೆ.
ಅಯ್ಯಯ್ಯೋ.
ದನ ಹತ್ರ ತಿನ್ಲಿ ಅಂತ ನಿಮ್ಮ ಅಮ್ಮಗೂ ಅನ್ನ ತಂದಿದ್ದೀನಿ.
ಹೇ ಫ್ಯಾಮ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ಏನಪ್ಪ ದೀಪಿಕಾ ಅವರು ಈ ಒಂದು ಬ್ಯಾಕ್ಗ್ರೌಂಡಲ್ಲಿ ಕೂತಿದ್ದಾರೆ ಅಂತ ಕೇಳ್ತಿದ್ದೀರಾ, ಅಂದರೆ ಯೋಚನೆ ಮಾಡ್ತಿದ್ದೀರಾ ಅನಿಸುತ್ತೆ. ಸೊ ಏನಿಲ್ಲ, ಭಯ ಪಡೋಂಥದ್ದು ಏನಿಲ್ಲ. ನಾಳೆ ಒಂದು ನನಗೆ ಆಪ್ರೇಷನ್ ಇದೆ. ಸೊ ಅದೇನು ಆಪ್ರೇಷನ್ ಅಂತ ಹೇಳಿದ್ರೆ ಫ್ಯಾಮಿಲಿ ಪ್ಲ್ಯಾನಿಂಗ್ ಆಪ್ರೇಷನ್ ಮಾಡಿಸ್ತಾ ಇದ್ದೀವಿ. ಸೊ ಫೈನಲಿ ಮಕ್ಳಿಗೆ 3 ಇಯರ್ಸ್ ಕಂಪ್ಲೀಟ್ ಆಗಿದ್ದಲ್ವಾ. ಸೊ ಅಂದರೆ ನನ್ನ ಡಾಕ್ಟರ್ ಇವ್ರಿಗೆ ಡೆಲಿವರಿ ಮಾಡ್ದೋ ಅಂಥವ್ರು 5 ಇಯರ್ಸ್ ಆದಮೇಲೆ ಮಾಡಿಸಿ ಅಂತ ಹೇಳಿದರು. ಬಟ್ ಅದೇ ಡಾಕ್ಟರ್ ಹತ್ರ ಇವಾಗ ಬಂದು ಸಜೆಸ್ಟ್ ಮಾಡ್ಕೊಂಡ್ಮೇಲೆ ಅವರೇ ಹೇಳ್ತಿದ್ದಾರೆ, ಇಲ್ಲ ಪರವಾಗಿಲ್ಲ, ಆಪ್ರೇಷನ್ ಮಾಡಿಸ್ಕೊಂಡ್ಬಿಡು, 3 ಇಯರ್ಸ್ ಇದೆ, ಮಕ್ಕಳು ಆರಾಮಾಗಿ ಹೆಲ್ದಿಯಾಗಿದ್ದಾರೆ ಅಂತ ಹೇಳಿ ಇವಾಗ ಅದೇ ಡಾಕ್ಟರ್ ಹೇಳಿದ್ದಾರೆ. ಸೊ ಹಾಗಾಗಿ ನಾನು ಯಾರು ನನಗೆ ಡೆಲಿವರಿ ಮಾಡಿದ್ರು ಅದೇ ಡಾಕ್ಟರ್ ಹತ್ರ ಬಂದ್ಬಿಟ್ಟು ಇವಾಗ ಈ ಒಂದು ಫ್ಯಾಮಿಲಿ ಪ್ಲ್ಯಾನಿಂಗ್ ಆಪ್ರೇಷನ್ನ ಮಾಡಿಸ್ತಾ ಇದ್ದೀನಿ. ಸೊ ಇನ್ನೂ ಒಂದು ನನಗೆ ಲಾಸ್ಟ್ ಟೈಮ್ ಜ್ಯೋತಿದು ಆಪ್ರೇಷನ್ ಆದಮೇಲೆ ಅಲ್ವಾ, ಜ್ಯೋತಿದು Operation ಆದಮೇಲೆ ಅಲ್ಲಿ ಅವಳು ಹೇಳಿದ ಪ್ರಕಾರ ಅಂದರೆ C section ಆಗಿರೋರಿಗೆ current operation ಮಾಡಲ್ಲ ಅಂತ ಹೇಳ್ತಾ ಇದ್ರು ಅಂತ.
ಆರುಳ್ಳಿಯಲ್ಲಿ.
ಬಟ್ ನನಗೆ ನನ್ನ ಡಾಕ್ಟರ್ ಬಂದ್ಬಿಟ್ಟು, ಡಾಕ್ಟರ್ ಹೆಸರು ಬಂದ್ಬಿಟ್ಟು ಶೋಭಾ ಅಂತ. ಸೊ ಇವರು ಜನರಲ್ ಹಾಸ್ಪಿಟಲ್ ಕ್ಲಿನಿಕಲ್ಲಿ ಅವ್ರು ವರ್ಕ್ ಮಾಡೋದಂದರೆ ಜಯನಗರಲ್ಲಿ ಹೆರಿಗೆ ಹಾಸ್ಪಿಟ್ಲ್ ಅಂತ ಒಂದಿದೆ, ಅಲ್ಲೇ ನಂದು ಡೆಲಿವರಿ ಆಗಿದ್ದು. ಸೊ ಅದೇ ಡಾಕ್ಟರ್ ಇವಾಗ ಅವ್ರದ್ದೇ ಒಂದು ಪ್ರೈವೇಟ್ ಕ್ಲಿನಿಕ್ ಇದೆ ಅವ್ರದ್ದು, ಸಪ್ರೇಟಾಗಿ ಒಂದು ಉತ್ತರಹಳ್ಳಿ ಸೈಡ್ ಮಾಡಿದ್ದಾರೆ. ಸೊ ಅಲ್ಲಿ ಯಾರು ಅಂದರೆ ಅವ್ರನ್ನ ಮೀಟ್ ಮಾಡೋಕ್ಕಾಗಲ್ಲ ಅನ್ನೋ ಪೇಷಂಟ್ಸ್ ಎಲ್ಲ ಆಲ್ಮೋಸ್ಟ್ ಇಲ್ಲಿ ಬಂದು ಮೀಟ್ ಮಾಡ್ತಾರೆ. ಯಾಕಂದರೆ ಅಲ್ಲೆಲ್ಲ ತುಂಬ ಕ್ರೌಡ್ ಇರುತ್ತಲ್ವ, ಹೆಂಗಿದ್ರು ನಿಮಗೆ ಗೊತ್ತು ಗೌರ್ಮೆಂಟ್ ಹಾಸ್ಪಿಟಲ್ ಅಂದರೆ ತುಂಬ ಕ್ರೌಡ್ ಇರುತ್ತೆ. ಸೊ ಹಾಗಾಗಿ ನಾನು ಅಷ್ಟು ಇವರೆಲ್ಲ ಹೊಟ್ಟೆಲಿದ್ದಾಗ ನನಗೆ ನಾನು ಇಲ್ಲೇ ಬಂದು ಅವ್ರನ್ನ ಮೀಟ್ ಮಾಡಿ ಕನ್ಸಲ್ಟ್ ಮಾಡ್ತಿದ್ದೆ. ಸೊ ಇವಾಗ ಅದೇ ಡಾಕ್ಟರ್ ಹತ್ರ ನಂದು ಅವ್ರು ಹೇಳಿದ್ದಾರೆ C section ಪರವಾಗಿಲ್ಲ, ನಾನು current operation ಮಾಡಿಕೊಡ್ತೀನಿ, ಭಯ ಪಡಬೇಡ ಅಂತ ಹೇಳಿ ಫೈನಲಿ ಆಪ್ರೇಷನ್ ಮಾಡಿಸ್ತಾ ಇದ್ದೀನಿ. ಇವತ್ತು ಬಂದ್ಬಿಟ್ಟು ಥರ್ಸ್ಡೇ ಗೈಸ್. ಇವತ್ತೆಷ್ಟು ಡೇಟು?
ಹಾಂ, ಇವತ್ತು 20.
20ನೇ ತಾರೀಕು. ಇವತ್ತು ಥರ್ಸ್ಡೇ. ಇವತ್ತು ಅಂದರೆ ಇವತ್ತು ಈವ್ನಿಂಗಲ್ಲಿ ನಾವು ಅಡ್ಮಿಟ್ ಆದರೆ ಬೆಳಗ್ಗೆ
ಅಲ್ಲ, ನಮ್ಮ ದೀಪಮ್ಮನಿಗೆ ಫಸ್ಟೇ ಭಯ ಇತ್ತು ನಮ್ಮ ಜ್ಯೋತಿನ ನೋಡಿ, ಅದಕ್ಕೋಸ್ಕರ ಇಷ್ಟು ವರ್ಷ ಬೇಡ ಬೇಡ ಅಂತ ಇದ್ಲು.
ನಮ್ಮ ಅಕ್ಕ ನಾನು ಭಯದಲ್ಲೇ ಇಷ್ಟು ವರ್ಷ ತಳ್ಕೊಬಂದ್ಬಿಟ್ಟೆ ಗೈಸ್. ನನಗೆ ಏನಾದರೂ ಸ್ವಲ್ಪ ಭಯ ಅಂತ ನನಗೆ, ಯಾಕಂದರೆ C section ಆಗಿರೋದ್ರಿಂದ ಸ್ವಲ್ಪ ಭಯ ಇರ್ತಿತ್ತು. ಯಾಕಂದರೆ ಆ ಪೇನ್ ಎಲ್ಲ ನನಗೆ ಎಷ್ಟು ಪೇನ್ ಆಗುತ್ತೆ ಹೇಳಿ. ಸಿ ಸೆಕ್ಷನ್ ಆಗಿರೋರು ಮಾತ್ರ ಆ ಒಂದು ಸಿಚುವೇಶನ್ ನೆನಪಾಗುತ್ತೆ, ಯಾಕಂದ್ರೆ ಅಷ್ಟು ಪೇನ್ ಇತ್ತು. Current operation ಆಗಲಿ ಕೈ ಆಪ್ರೇಷನ್ ಆಗಲಿ ಸ್ವಲ್ಪ ಭಯನೇ ಅಲ್ವಾ. ನನಗಂತೂ ಸಖತ್ ಭಯ ಇತ್ತು, ಅದರಿಂದ ತುಂಬ ಸ್ವಲ್ಪ ಡಿಲೇ ಮಾಡಿದೆ. ಫೈನಲಿ ಇವಾಗ ಧೈರ್ಯ ಮಾಡ್ಕೊಂಡು ಬಂದಿದ್ದೀನಿ. ಆಲ್ರೆಡಿ ಅಡ್ಮಿಟ್ ಆಗಿದ್ದೀನಿ ನಾನು. ನೋಡಿ ಈ ರೂಮೇ ನನಗೆ ಕೊಟ್ಟಿರೋದು, ಇವಾಗ ನಾನು ಅಡ್ಮಿಟ್ ಆಗಿರೋದು. ಚೆನ್ನಾಗಿದೆ
ರೂಮ್ ಚಿನ್ನು, ಈ ಬೆಡ್ಡಲ್ಲಿ ಮಲಗ್ತೆ, ಈ ಬೆಡ್ಡ.
ನನಗೆ. ಈ ಬೆಡ್ ಯಾವುದೋ ಒಂದು ಬೆಡ್ ಗೈಸ್, ನಾನು ಇವಾಗ ಈ ಬೆಡ್ ಇವಾಗ ಓಡಾಡ್ತಾ ಇದ್ದೀನಿ. ಬೆಳಗ್ಗೆ ಆಪರೇಷನ್ ಮಾಡಿದ್ಮೇಲೆ ನನಗೆ ಎಲ್ಲಿ ಎತ್ತಾಕಿರ್ತಾರೋ ಯಾವ ಥರ ಇರುತ್ತೋ ಒಂದು ಗೊತ್ತಿಲ್ಲ.
ದೀಪಮ್ಮ ಅಷ್ಟೇ. ಅರೆ ಹೆಣ್ಮಕ್ಳು ಕಷ್ಟ ತುಂಬ ಇದೆಯಪ್ಪ ಅಲ್ವಾ ದೀಪು? ನಾವು ಅನ್ಕೊಂತೀವಿ, ಅರೆ ಹೆಣ್ಮಕ್ಳನ್ನ ಸಾಕೋದು, ಮದುವೆ ಆದ್ಮೇಲೆ ಗಂಡಂದ್ರ ಕಷ್ಟ ಇನ್ನೂ ಹೆವಿ ಇರುತ್ತೆ, ಅದು ಗೊತ್ತಾಗಬೇಕು ಎಲ್ರುಗಳಿಗೂ.
ನನಗೆ ನನ್ನ ಜೊತೆ ಇವತ್ತು ಹಾಸ್ಪಿಟಲ್ ಅಡ್ಮಿಟ್ ಮಾಡೋಕ್ಕೆ ನಮ್ಮ ಮನೆ ಯುವರಾಜ ಬಂದಿದ್ದಾನೆ, ನನ್ನ ಮಗ ಬಂದಿದ್ದಾನೆ. ನನ್ನ ಮಗನ ದಿವ್ಯನ ಜೊತೆ ಬಿಟ್ಬಿಟ್ಟು ಬಂದಿದ್ದೀನಿ. ಸೊ ಅದೇ ಇವತ್ತು ಥರ್ಸ್ಡೇ, ಇವತ್ತು ಅಡ್ಮಿಟ್ ಆಗಿ ನಾಳೆ ಮಾರ್ನಿಂಗ್ ಅರ್ಲಿ ಮಾರ್ನಿಂಗು ಆಪ್ರೇಷನ್ ಮುಗಿಸ್ಬಿಡ್ತಾರೆ. ಅದಾದ್ಮೇಲೆ ನಾಳೆ ಒಂದಿನ ಫುಲ್ ಇಟ್ಕೊಳ್ತಾರೆ. ಫ್ರೈಡೇ ಫುಲ್ ಡೇ ಇರುತ್ತೆ. ಸ್ಯಾಟರ್ಡೇ ಡಿಸ್ಚಾರ್ಜ್ ಮಾಡ್ತೀನಿ ಅಂತ ಹೇಳಿದಾರೆ ಅಷ್ಟೇ. ಅಂದರೆ ನನ್ನ ಮೇಲೆ ಡಿಪೆಂಡು, ನನಗೆ ನಾನು ಯಾವ ಥರ ಅಂದರೆ ಲೈಕ್ ಪೇನ್ ಹೇಗಿರುತ್ತೆ ನನ್ನ ಮೇಲೆ ಡಿಪೆಂಡ್ ಆಗಿರುತ್ತೆ.
ನಿನಗೆ pain ಕಮ್ಮಿ ಇದ್ದರೆ ಹಾಂ.
ಸ್ಯಾಟರ್ಡೇ ಆದರೆ ಆಗ್ಬೋದು, ಇಲ್ಲ ಸಂಡೇ ಆದರೆ ಆಗ್ಬೋದು, ಇಲ್ಲ ಮಂಡೇ ಆದರೂ ಆಗ್ಬೋದು. ಬಟ್ ನನ್ನ ಪ್ರಕಾರ ನಾನು <laughs> ಸ್ಯಾಟರ್ಡೇ ಆಗೋಣ ಅಂತ ನನ್ನ ಮೈಂಡಲ್ಲಿದೆ. ಒಂದೇ ದಿನ ನೋವು ಅಂತ ನನ್ನ ತಂಗಿನೇ ಹೇಳಿದ್ಲು, ಜಾಸ್ತಿ ಪೇನ್ ಇರಲ್ಲ, ಒಂದಿನ ನೋವಿರುತ್ತೆ ಅಂತ. ಸೊ ಫೈನಲಿ ಗೈಸ್ ಹೆಂಗಿದೆ, ಯಾವ ಥರ ಇದೆ ಎಕ್ಸ್ಪೀರಿಯನ್ಸ್ ಅಂತ ನಾನು ನೆಕ್ಸ್ಟು ಇನ್ನೊಂದು ಬ್ಲಾಗಲ್ಲಿ ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ನಮ್ಮ ಮಮ್ಮಿ ಬರ್ತಾರೆ.
ಇನ್ನು ಇವಾಗ ಇನ್ನೂ ಸ್ವಲ್ಪ ಹೊತ್ತಾದ್ಮೇಲೆ ನಮ್ಮ ಕುಳ್ಮೂಟೆ ಬರುತ್ತೆ.
ನಾಳೆ ನಾವು ಮಮ್ಮಿಗೆ ರಜಾ ಹಾಕಕ್ಕೆ ಹೇಳಿದ್ದೀವಿ. ಸೊ ಇವಾಗ ಸದ್ಯಕ್ಕೆ ಅಮ್ಮ ನಮ್ಮ ಜೊತೆ ಇರ್ತಾರೆ. ನಾಳೆ ನನ್ನ ಹಸ್ಬೆಂಡು ಬಂದು ಮುಗಿಸ್ಕೊಂಡು ಅವರು ವರ್ಕ್ಗೆ ಹೋಗ್ತಾರೆ. ಸದ್ಯಕ್ಕೆ ನಾವು ಅಮ್ಮ ಬರೋರ್ಗು ಇಲ್ಲಿರ್ತಾರೆ. ಆಮೇಲೆ ಇವರು
ನೋಡ್ ಚಿನ್ನು, ಇವಾಗ 8 ಗಂಟೆ ಒಳಗಡೆ ಏನು ಬೇಕೋ ಕೇಳೋ ತಂದ್ಕೊಡ್ತೀನಿ. 8 ಗಂಟೆ ಆದಮೇಲಿಂದ ನೀನೇನು ತಿನ್ನಂಗಿಲ್ಲ, ಕುಡಿಯೋಂಗಿಲ್ಲ.
ಇಡ್ಲಿ ಒಂದು ತಿನ್ಕೊಂಡು ಬಂದಿದ್ದೀನಿ ಅಷ್ಟೇ ಗೈಸ್. ಆದರೂ ಹೊಟ್ಟೆ ಹಸಿತೈತೆ ನನಗೆ. ಅದೇ ಏನು ಮಾಡೋಕ್ಕಾಗಲ್ಲ, ಖಾರ ಎಲ್ಲ ಜಾಸ್ತಿ ತಿನ್ಬೇಡ ಅಂತ ಹೇಳಿದ್ರು ದೇವಪ್ಪ.
ಹೋಗಿ ತಗೊಬಲ್ಲ ಬಾಳೆನೋ ಆಪಲ್ ಏನಾನ?
ಹಾಂ
ಆಪಲ್ ಬಾಳೆ ತರಲ?
ನೋಡೋಣ. ಸೊ ಗೈಸ್ ಫೈನಲಿ <laughs> ವಾಚ್ ಮಾಡಿ ಗೊತ್ತು. ಆದಷ್ಟು ವಿಡಿಯೋ ಕ್ಯಾಪ್ಚರ್ ಮಾಡಿ ಮಾಡಿ ಅಂತ ನನ್ನ ಹಸ್ಬೆಂಡ್ಗೆ ಹೇಳಿದ್ದೀನಿ. ಸೊ ಕೊನೆವರೆಗೂ ನೋಡಿ ವಿಡಿಯೋ, ಓಕೆನಾ? ಆ್ಯಂಡ್ ಹಾಗೆ ನನ್ನ ಎಕ್ಸ್ಪೀರಿಯನ್ಸ್ ಹೇಗಿತ್ತು, ಯಾವ ಥರ ಆಯಿತು ಅನ್ನೋದನ್ನು ನಾನು ಬೇಕಾದರೆ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಕಂಪ್ಲೀಟ್ ಪೇನ್ ಬಗ್ಗೆ ಆಗಿರ್ಬೋದು, ಕಾಸ್ಟ್ ಬಗ್ಗೆ ಆಗಿರ್ಬೋದು, ಎಲ್ಲ ಕಂಪ್ಲೀಟ್ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಾವು ಪೇನ್ಗೇನೆ ಭಯ ಆಗ್ಬಿಟ್ಟಿದೆ, ಟೆನ್ಷನ್ ಆಗ್ಬಿಟ್ಟಿದೆ ನನಗೆ. ನಮ್ಮ ಜ್ಯೋತಿ ಬೇರೆ ಎದುರಿಸ್ಬಿಟ್ಟಿದ್ದಾಳೆ, ನೀನು ತುಂಬ ಭಯ ಪಟ್ಕೊಂಡೋಗಿ BP high ಮಾಡ್ಕೊಬಿಟ್ರೆ ಆಪ್ರೇಷನ್ ಮಾಡಲ್ಲ, ಹಂಗೆ ಓಡಿಸ್ಬಿಡ್ತಾರೆ ಅಂತ.
ನಾನು ಅದೇ ಹೇಳ್ತಾ ಇರೋದು, ಆರಾಮಾಗಿರು ಅಂತ.
ಅದಕ್ಕೆ ಸ್ವಲ್ಪ ಮೈಂಡ್ ಫ್ರೀ ಆಗಿದೆ, ನೋಡೋಣ ಯಾವ ಥರ ಆಗುತ್ತೆ.
ಅದಕ್ಕೆ ನಮ್ಮ ಚಮ್ಕಿನ ಎತ್ತಾಕೊಂಬಂದಿದ್ದೀವಿ. ನಮ್ಮ ಸಾಮ್ರಾಟ್ ಅಣ್ಣನಿಂದ ನಮ್ಮ ದೀಪಮ್ಮನಿಗೆ ಟೆನ್ಷನ್ ಕಮ್ಮಿ ಆಗಲಿ ಅಂತ.
ಅಪ್ಪ ಮಗ ಇಬ್ಬರು ಫೋನಲ್ಲಿ ನೋಡಿ ಗೈಸ್,
ರೌಂಡು
ಅಡ್ಮಿಟ್ ಮಾಡಕ್ಕೆ ಬಂದು ಪೇಷಂಟ್ನ ಇಲ್ಲಿ ಮಲಗಿಸ್ಬಿಟ್ಟು ಇಬ್ಬರು ಫೋನ್ ನೋಡಿಕೊಂಡು, ಈ ಕಡೆ ಇದೊಂದು ದೊಡ್ಡ ಹುಚ್ಚ, ಆ ಕಡೆ ಅದೊಂದು ಚಿಕ್ಕ ಹುಚ್ಚ. ಹೇಯ್
ಅಣ್ಣ ನಮಸ್ಕಾರ.
ಫೋನ್ ನೋಡ್ತೀಯಾ? ನೋಡು, ಇವಾಗ ಬರಲಿ ಡಾಕ್ಟರ್ ಬರಲಿ.
ಅವ್ನು ವೀಡಿಯೋದಲ್ಲಿ ಹಾಕು, ಅವನು ವೀಡಿಯೋದಲ್ಲಿ ಹಾಕು, ನಿಮಗೆ ವೀಡಿಯೋದಲ್ಲಿ ಹಾಕಿ ಇಂಜೆಕ್ಷನ್ ಕೊಡಿಸ್ತೀನಿ.
ಇಂಜೆಕ್ಷನ್ ಹಾಕ್ಸಿಲ್ಲ ಕೇಳು ನಿನಗೆ. ಹಾಸ್ಪಿಟಲೆಲ್ಲ ಸ್ವಲ್ಪ ನೀಟಾಗಿ ಹೈಜೀನಾಗಿ ಮೇಂಟೈನ್ ಮಾಡಿದ್ರು. ತುಂಬ ಕ್ಲೀನ್ ಆ್ಯಂಡ್ ನೀಟಾಗಿತ್ತು ಹಾಸ್ಪಿಟಲ್. ತುಂಬ ಇಷ್ಟ ಆಯಿತು ನನಗೆ. ಸ್ವಲ್ಪ ಮೇಯ್ನ್ ಕ್ಲೀನಾಗಿರಬೇಕು. ಸೊ ನಾನು ಡಿಲ್ವರಿ ಮಾಡ್ಕೊಳ್ಳೋ ಟೈಮ್ಗೆ ಇವರು ಇದು ಓಪನ್ ಮಾಡಿರಲಿಲ್ಲ. ಅಕಸ್ಮಾತ್ ಏನಾದ್ರು ಇವರು ಯಾವಾಗಲೇ ಓಪನ್ ಮಾಡಿಬಿಟ್ಟಿದ್ರೆ ಬೇಕಾದ್ರೆ ಇಲ್ಲೇ ಡಿಲ್ವರಿ ಮಾಡಿಸ್ಕೊಬಿಡ್ತಿದ್ದೆ. ಸೊ ಫೈನಲಿ ಅದೇ ಡಾಕ್ಟ್ರ್ ಹತ್ರ ಬಂದು ಆಪ್ರೇಷನ್ನ ಮಾಡಿಸ್ತಿದ್ದೀನಿ. ಸೊ ಚೆನ್ನಾಗಿತ್ತು ಹಾಸ್ಪಿಟಲ್.
ಅಲ್ಲ, ಹಾಸ್ಪಿಟ್ಲ್ ಅಡ್ಮಿಟ್ ಮಾಡೋಕೆ ಬಂದಿದ್ಯಾ ಇಲ್ಲ ನಿನ್ನ ಮಗನ ಜೊತೆ ಆಟ ಆಡೋಕೆ ಬಂದಿದ್ಯಾ?
ನನ್ನ ಹೊಟ್ಟೆ ಮೇಲೆ ಹೆಂಗೆ ಕುಣಿತಾವ್ ನೋಡಿ, ನಾಳೆ ಹಿಂಗೆ ಕುಯ್ದ್ಬಿಟ್ರು ಅಂದ್ಕೊಂಡ್ರೆ
ಅಯ್ಯ ಚಮ್ಮು, ಅಮ್ಮಂಗೆ ಹೊಟ್ಟೆ ನೋವು ಬರುತ್ತೆ.
ಅಜ್ಜ ನಾಳೆ ಕುಯ್ಬಿಟ್ಟಿರ್ತಾರಲ್ಲ ಹೊಟ್ಟೆ, ಯಾರಾದ್ರೂ ಬಂದ್ಬಿಡ್ತಾರ ಪಕ್ಕದಲ್ಲಿ ಇಟ್ಬಿಡ್ತಾರೆ ಕೈ ಅನ್ನೋಕೆ ಭಯದಲ್ಲೇ ಇರ್ತೀನಿ. ಇವ್ರದ್ದೇ ಅರ್ಧಕ್ಕರ್ಧ ಭಯ. 15 ದಿವಸ ಅಮ್ಮ ನೋಡು ಚಿನ್ನು,
ಚಮ್ಮು, ಹಂಗೆ ಮಾಡಬಾರ್ದು, ಅಮ್ಮಂಗೆ ಏಟಾಗುತ್ತೆ.
15 ದಿವಸ ಮಕ್ಕಳನ್ನ ಅಂಗಡಿ ಕರ್ಕೊಂಡು ಹೋಗ್ಬಿಡು ಡೈಲಿ.
ಹ್ಞೂ
ನಾನು ಒಬ್ಬಳೇ ಮನೇಲಿರ್ತೀನಿ.
ಓಕೆ.
ಆ್ಯಂಡ್ ಇಲ್ಲಿ ಸಿಸ್ಟರ್ ಬಂದುಬಿಟ್ಟು ಕೆಲವೊಂದಷ್ಟು ಟ್ರಿಪ್ಸ್ಗಳನ್ನ ಹಾಕಬೇಕಿತ್ತು. ಆ್ಯಂಡ್ ಈ ಸಿಸ್ಟರ್ ನೇಮ್ ಬಂದುಬಿಟ್ಟು ಗಾನವಿ ಸಿಸ್ಟರ್ ಅಂತ. ನಿಜವಾಗ್ಲೂ ತುಂಬ ಅಂದರೆ ತುಂಬ ಫ್ರೆಂಡ್ಲಿ ಆಗಿದ್ದರು ನನ್ನ ಜೊತೆ. ಇವ್ರು ನಮ್ಮನ್ನು ಟಿಕ್ಟಾಕಿಂದ ನೋಡಿದ್ರಂತೆ. ಅವ್ರು ನನ್ನ ಹಸ್ಬೆಂಡ್ ಹತ್ರ ನನ್ನ ಹತ್ರ ಹೇಳ್ತಿದ್ರು. ತುಂಬ ಫ್ರೆಂಡ್ಲಿ ಆಗಿದ್ದರು ಗೈಸ್. ನಾನು ಅಡ್ಮಿಂಟ್ ಆಗಿ ಡಿಸ್ಚಾರ್ಜ್ ಆಗೋವರೆಗೂ ಅವ್ರದ್ದು ನೈಟ್ ಶಿಫ್ಟ್ ಇರ್ತಿತ್ತು. ಸೊ ನೈಟ್ ಶಿಫ್ಟ್ ಅವ್ರು ಬಂದುಬಿಟ್ರೆ ನನ್ನ ಜೊತೆ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಕುತ್ಕೊಳ್ತಿದ್ರು. ನನಗೆ ಅವರು ಅಂದರೆ ಲೈಕ್ ಸಿಸ್ಟರ್ ಥರನೇ ಅನಿಸ್ತಿರ್ಲಿಲ್ಲ ಅವರಲ್ಲಿ ಹಾಸ್ಪಿಟ್ಲಲ್ಲಿ ಡಾಕ್ಟರ್ ಅಂತ. ಸೊ ಒಂಥರ ಫ್ರೆಂಡ್ ಏನೋ ನನಗೆ ಅವರು ತುಂಬ ವರ್ಷದಿಂದ ಅನ್ನೋ ರೀತಿ ನನ್ನ ಹತ್ರ ಅವ್ರು ಆ ಬಾಂಡಿಂಗಲ್ಲಿದ್ದರು. ತುಂಬ ಚೆನ್ನಾಗಿದ್ದರು ಆ್ಯಂಡ್ ತುಂಬ ಚೆನ್ನಾಗೂ ಸಹ ಕೇರ್ ಮಾಡಿದ್ರು. ಟೈಮ್ ಕರೆಕ್ಟಾಗಿ ನನಗೆ ಏನೇನೆಲ್ಲ ಅವರು ಪ್ರೊಸೀಜರ್ ಮಾಡಬೇಕಿತ್ತು ಕರೆಕ್ಟ್ ಟೈಮ್ಗೆಲ್ಲ ಬಂದು ಎಬ್ರಿಸಿ ನೀಟಾಗಿ ಅವರು ನನ್ನನ್ನು ನೋಡ್ಕೊಳ್ತಿದ್ರು. ಸೊ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಲೈಕ್ ಹಾಸ್ಪಿಟಲ್ ಆಗಿರ್ಬೋದು, ಅಲ್ಲಿ ಹೋಗೋ ಪೇಷಂಟ್ಸ್ನೆಲ್ಲ ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ. ಲೈಕ್ ಚೆನ್ನಾಗಿತ್ತು ಒಂಥರ ಎಕ್ಸ್ಪೀರಿಯನ್ಸಲ್ಲಿ.
ನಮ್ಮ ದೀಪಮ್ಮನ್ನೇ ಯಾವ ಥರ ನೋಡೋಂಗಾಗೋಯ್ತು ನನ್ನ ಹಾಸ್ಪಿಟ್ಲಲ್ಲಿ.
ನನಗೆ ಇದೊಂದೇ ಭಯ ಗೈಸ್, ಇದು ಒಂದೇ. ಇದು ಏನಾಗೋಗುತ್ತೆ ಅಂದರೆ, ಇದು ನೋಡಿ ಇಲ್ಲಿ ನೋಡಿ, ನನಗೆ ಇಲ್ಲಿ ನರ ಎಲ್ಲೂ ಸಿಕ್ಕಿಲ್ಲ ಅಂದ್ಬಿಟ್ಟು ಡಾಕ್ಟರು ಇಲ್ಲಿ ಚುಚ್ಚಿದ್ದಾರೆ.
ಏ ಹಂಗೆಲ್ಲ ಕಣೋ ಕುಟಿ, ಈಸಿಯಾಗಿ ಸಿಗುತ್ತೆ ಅಂತ.
ಅಂದರೆ ಇಲ್ಲಿ ಸಿಕ್ಕಿಲ್ಲ ನನಗೆ ಸರಿಯಾಗಿ. ಅವ್ರು ಹೇಳೋದು ತಿನ್ನಿದೆ ನಂದು ನರ, ಎಲ್ಲಿ ಸಿಗುತ್ತೋ ಅಲ್ಲಿ ಚುಚ್ಬಿಡೋಣ, ಅಲ್ಲಿ ಸಿಕ್ಕಿಲ್ದಿರೋ ಜಾಗದಲ್ಲಿ ಸುಮ್ಮ ಸುಮ್ಮನೆ ಎರಡೆರಡು ಹಾಕಿ ಚುಚ್ಚಬೇಕು ಅಂದ್ಬಿಟ್ಟು ಇಲ್ಲಿ ಚುಚ್ಬಿಟ್ಟು.
ನಮ್ಮ ದೀಪನ ನೋಡ್ತಾ ಇದ್ದಾಳೆ, ಕಣ್ಣಲ್ಲೆಲ್ಲ ನೀರು ಬರ್ತಾ ಇದೆ.
ಬಟ್ ನೈಸ್, ನನಗೆ ಸಿಕ್ಕಿರೋ ಅಂತ ಡಾಕ್ಟರ್ ಒಳ್ಳೆಯವರು, ಪಾಪ ಚೆನ್ನಾಗಿ ಮಾತಾಡ್ಸ್ತಾರೆ, ಫ್ರೆಂಡ್ಲಿಯಾಗಿ.
ಅಲ್ಲ, ಇವಾಗ ಕುಳ್ಮೂಟೆ ಬರುತ್ತೆ, ಕುಳ್ಮೂಟೆನ ಇಲ್ಲಿ ಮಲಗ್ಸೋಣ.
ಅಂದರೆ ಯಾರೂ ಬರಲ್ಲ ಅನ್ಕೋತೀನಿ, ಅಲ್ಲೇ ಮಲಗಿಸೋಣ.
ಅಲ್ಲ ದೀಪು, ನಾನು ಲೈಫಲ್ಲಿ ಈ ಥರ ನಿನ್ನ ನೋಡೋದೇ ನೋಡ್ತೀನಿ ಅಂದ್ಕೊಂಡೇ ಇದ್ದಿಲ್ಲ.
ಯಾಕೆ ಡೆಲಿವರಿ ನೋಡ್ತೀರಲ್ಲ?
ಡೆಲಿವರಿಯಲ್ಲಿ ಎಂಥ ಸಾವು ನಾನು ಬಂದು.
ಇಲ್ಲ ಮೊಂಡು ನನ್ನ ಮಗ ಅವನು.
ಅವನು ಉಲ್ಟಾ ಅವನು ಅವ್ರ ಅಮ್ಮನಿಗೆ ಚುಚ್ಬಿಟ್ಟವನಲ್ಲ, ಅದಕ್ಕೆ.
ಎಲ್ಲ ತೆಗ್ಸ್ಬಿಟ್ರು. ಇದೊಂದೇ ಒಂದು ಮಾತ್ರ ಇಯರಿಂಗ್ ಬಿಡಿಸಿದ್ದೀನಿ ಅದು, ಯಾಕಂದರೆ ಚುಚ್ಚಿ ನೋವು ಆಗ್ಬಿಟ್ಟಿದೆ, ಅಂದರೆ ಗಾಯ ಆಗ್ಬಿಟ್ಟಿತ್ತು ಈ ಕಡೆ, ಬಿಚ್ಬಿಟ್ಟೆ. ಈಗ ಬಿಡು ಹೋಗ್ಲಿ ಶೋ ಆಗಿರಲಿ ಅಂತ ಬಿಟ್ಟರೆ ಇದು ಸ್ವಲ್ಪ ಸ್ವೆಲ್ಲಿಂಗ್ ಥರ ನೋವು ಆಗ್ಬಿಟ್ಟಿದೆ, ಬಿಚ್ಚಿದ್ರೆ ಮತ್ತೆ ಹಾಕೋಕ್ಕಾಗಲ್ಲ.
ಅಮ್ಮ ಬಂದಮೇಲೆ ಅಮ್ಮನ ಕೈಲಿ ಕೊಟ್ಬಿಡು ಬ್ಯಾಗು.
ಹಾಂ,
ಬ್ಯಾಗು.
ಎಲ್ಲ ಬಿಚ್ಬಿಟ್ಟಿದ್ದಾರೆ ಯಾಕಂದರೆ ನಾಳೆ.
ಪಾಪ ದೀಪನ ನೋಡೋಕ್ಕೆ ಈ ಕುಳುಮುಟ್ಟೆ ಬಂದಿದೆ, ನಕ್ಕೊಂಡು ಬರ್ತಾ ಇದೆ ನೋಡು. ಮಗಳ ಕಷ್ಟದಲ್ಲಿ ನೋವುದಲ್ಲವಳೆ, ಒಂದು ಕಷ್ಟ ನೋವು ಗೊತ್ತಿಲ್ಲದೇನೆ ಮಖನ ನಾಯಿ ಇಂಗ್ಲಿ ಥರ ಇಕ್ಕೊಂಬಂದಿದ್ದಿ.
ನಗ್ನಾಗ್ತಾನೆ ಇರಬೇಕು. ಅವಳಿಗೆ ಬೇಜಾರು ಮಾಡ್ಬಾರ್ತಾರೆ, ಯಾರಾದ್ರು ಬೇಜಾರು ಮಾಡ್ತಾರಾ ಕಷ್ಟ ಇದೆ ಅಂದ್ಬಿಟ್ಟು.
ನಾನು ಅದು ಹೇಳ್ದೆ, ನಿನ್ನ ಮಖ ನೋಡಿದ ತಕ್ಷಣ ಅವಳ ನೋವೆಲ್ಲ ನರ್ಗೋಗುತ್ತೆ ಅಂತ. ನೋಡಿ, ನಿನಗೆ ತಂದಿರೋ ಥರ ಅನ್ಕೋಬೇಡ, ನಿಮ್ಮಮ್ಮ ತಿನ್ನಕ್ಕೆ ತಗೊಂಡಿರೋದು.
ಚಿನ್ನ ನೀರು.
ಹಾಂ ಅಲ್ಲ ಚಿನ್ನು, ನಿಮ್ಮಮ್ಮ ನನಗೆ ಕುಷ್ಕ ಬೇಕು, ಕಬಾಬ್ ಬೇಕು, ಅವಳು ಮುಂದೆನೇ ವಾಸನೆ ತೋರಿಸಿ ತೋರಿಸಿ ತಿಂತೀನಿ ಅಂತ ತೊಗೊಂಡಿರೋದು.
ಹೌದಾ? ಮುಂದೆ
ಕುಷ್ಕ ಕಬಾಬ, ಕುಷ್ಕ ಕಬಾಬ್
ಹೇಳ್ತೈತೆ ನೋಡು, ಬರೀ ಇಡ್ಲಿ.
ಅಲ್ಲ ಲಾರ್ಕೆ ಅಲ್ಪ ದೋಸೆ, ಇಡ್ಲಿ, ಚಿತ್ರಾನ್ನ, ಪಲಾವು, ಆಮೇಲೆ ಎಂದು ಮೊಟ್ಟೆ ದೋಸೆ, ಅದೆಲ್ಲ
ನನಗೂ ಅದೇ ತಿನ್ಸಿದ್ದವರು.
ಏನಿಲ್ಲಮ್ಮ, ಬರೀ ಮೊಟ್ಟೆ.
ಮೊಟ್ಟೆ ದೋಸೆ ಎಲ್ಲ ಇದೆ ಅಂತ ಹೇಳೋದು.
ಹ್ಞೂ ಎಷ್ಟು ಗಂಟೆ ಇವಾಗ ಟೈಮು? ಎಷ್ಟು ಗಂಟೆ ಟೈಮ್ ಇವಾಗ?
ಯಾವಾಗ?
6 ಗಂಟೆನಾ?
6 ಗಂಟೆ ಕರೆಕ್ಟಾಗಿ, 7 ಗಂಟೆಗೆ ಆಗುತ್ತೆ.
ಅಪ್ಪ ಪಕ್ಕ ಪಕ್ಕ ಅಂತ ಐತೆ ನನಗೆ.
ದೇವ್ರ ಕೈ ಮುಕ್ಕು,
ಹ್ಞೂ
ದೇವ್ರಿಗೆ ನಿಮ್ಮ ಮನೆ ದೇವ್ರ ಕೈ ಮುಕ್ಕೊಳ್ಬ.
ಅದೇ ರೀ, ಇದೊಂದು ಬೇರೆ ನೋವು, ಇದೊಂದು ಬೇರೆ ನೋವು ನೈಟೆಲ್ಲ.
ಎಷ್ಟು
ದೀಪು, ಹೇಗಿದೆ ನೋವು?
ನೋವು ಗೊತ್ತಾಗ್ತಿಲ್ಲ.
ಹ್ಞೂ
ಅದು ಇಂಜೆಕ್ಷನ್ ಕೊಟ್ಟಿದ್ದಾರೆ ಬ್ಯಾಕಲ್ಲಿ, ಫುಲ್ಲು ಇಲ್ಲೆಲ್ಲ ಮರ್ಗೆಟ್ಟೋಗ್ಬಿಟ್ಟೈತೆ ಕಾಲೆಲ್ಲ.
ಹ್ಞೂ
ಅಲ್ಲಿ ಏನಾಗ್ತಿದೆ ಅಂತಲೇ ಗೊತ್ತಾಗ್ತಿಲ್ಲ.
ಹೌದಾ?
ಆ pain ಅಂದರೆ ಆ ಫುಲ್ಲು ಜುಮ್ಮು ಇಳಿದಾದ್ಮೇಲೆ ನೋವು ಗೊತ್ತಾಗುತ್ತೆ.
ಗೊತ್ತಾಗುತ್ತೆ ಏನು ನೋವು ಅಂತ.
ಫೈನಲಿ ಮುಗೀತು ಗೈಸ್. ಬೆಳಗ್ಗೆನೆ 6, 6:30ನಾ
6:30 ಕರ್ಕೊಂಡೋಗಿದ್ದು, 7:10ಕ್ಕೆಲ್ಲ ಆಗೋಯ್ತು.
ಹೌದಾ?
6:30ಗೆಲ್ಲ ಹೋಗಿದ್ದು.
ಅಲ್ಲ, ದೀಪು ಭಯ ಬೀಳ್ತಾ ಇದ್ಲಾ?
5 ಗಂಟೆಗೆ ಎಬ್ಬಿಸ್ದೆ. 5 ಗಂಟೆಗೆ ಬಂದು ಸಿಸ್ಟ್ರು ಏನು ಇಂಜೆಕ್ಷನ್ ಕೊಟ್ರಮ್ಮ,
ಇಂಜೆಕ್ಷನ್ ಕೊಟ್ಟರು.
ಕೊಟ್ಟರು. ಆಮೇಲೆ ಅಮ್ಮ ನಂಗೆ ಭಯ ಆಗುತ್ತಮ್ಮ, ಅಮ್ಮ ನಂಗೆ ಭಯ ಆಗುತ್ತಮ್ಮ ಅನ್ನೋ. ಏನೂ ಆಗಲ್ಲ ಚಿನ್ನು, ನಿಮ್ಮ ಮನೆ ದೇವ್ರನ್ನ ನೆನೆಸ್ಕೊ ಅಂದೆ. ಹೋದ್ಲು ಅವಳು.
ನೀನು ಗಡಗಡ ಅಂತ ನಡುಗ್ತಾ ಇದ್ದಂತಲ್ಲ.
ಅವಳು ಹೋಗಿ ತಕ್ಷಣ ನನಗೆ ಟೆನ್ಷನ್ ಆಗೋಯ್ತು. ಆದರೂ ಭಯ.
ಹ್ಞೂ
ಮತ್ತೆ ಭಯ ಆಗಲ್ವ ಆಪ್ರೇಷನ್ ಅಂದರೆ? ಎಲ್ಲರಿಗೂ ಭಯನೇ. ಹ್ಞೂ
ನಾನು ಹೆಂಡ್ತಿ ನೋಡಿ.
ಇವಾಗ ಮಾತಾಡ್ತಾ ಇದ್ದೀನಿ ಗೈಸ್. ನೋವು ಸ್ಟಾರ್ಟ್ ಆಗಿಬಿಟ್ರೆ ಮಾತಾಡ್ತೀನೋ ಇಲ್ವೋ ಗೊತ್ತಿಲ್ಲ.
ಬೇಬಿ, ನೀನು ಲಾಸ್ಟ್ ಮಗಳು ಎದ್ದು ಬಿರಿಯಾನಿ ಮಾಡೋಳು, ನಿನಗೋಸ್ಕರ ತಂದಿದ್ದೀನಿ ನೋಡು.
ಹ್ಞೂ ಚಿನ್ನು ತಿಂತೀಯಮ್ಮ? ಗೋತಿನ ಇಡ್ಲಿ ತಿಂತೀನಿ. ಹಾಂ, ಬಿರಿಯಾನಿ
ನೋಡಿ, ನನ್ನ ಜೊತೆ ನನ್ನ ಮಗನೂ ಎದ್ದು ರೆಡಿಯಾಗಿ ಬಂದ ಬೆಳಿಗ್ಗೆನೆ ಅವ್ರ ಅಮ್ಮ ನೋಡೋಕ್ಕೆ.
ಇಡ್ಲಿ ತಿನ್ನೋ ಅಂದರೆ ತಿಂತೀಯಂತ ಅವಳು.
ಏಯ್ ಚಮ್ಮು, ಆ ಹೇಳು, ಆ ಹೇಳು, ಡರ್.
ಆಯ್ ಮಾಡು.
ಅವನೊಂದು.
ಇದು ಮೂಲೆ ಇರ್ಲಿ ಒಂದು ಈ ಕಡೆದು. ಆ್ಯಂಡ್ ಸ್ವಲ್ಪ pain ಇದ್ದೇ ಇತ್ತು ನಿಜ. ಒನ್ ಡೇ ಫುಲ್ಲು ಕಂಪ್ಲೀಟಾಗಿ pain ಅನುಭವಿಸ್ಬಿಟ್ಟಿದ್ದೀನಿ ನಾನು. ಆ್ಯಂಡ್ ಆದರೂ ಸಿ ಸೆಕ್ಷನ್ನ ಕಂಪೇರ್ ಮಾಡಿಕೊಂಡ್ರೆ ಒಂಚೂರು pain ಕಮ್ಮಿ ಅಂತಲೇ ಹೇಳ್ಬೋದು ಗೈಸ್. ಸೊ ನಾನು ಆಫ್ಟರ್ನೂನ್ವರೆಗೂ ಸ್ವಲ್ಪ ರೆಸ್ಟ್ ಮಾಡಿ ಈವ್ನಿಂಗಲ್ಲೆಲ್ಲ ನಾನು ಸ್ವಲ್ಪ ನಡೆಯೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟೆ. ಸೊ ನಾನೇ ಎದ್ದು ಬಟ್ಟೆ ಎಲ್ಲ ಚೇಂಜ್ ಮಾಡಿಕೊಂಡೆ. ಅಮ್ಮ ಸ್ವಲ್ಪ ಹೆಲ್ಪ್ ಮಾಡೋರು ಎದ್ದೊಳಕ್ಕಷ್ಟೇ, ಬಟ್ ಅಷ್ಟೇನು pain ಅನಿಸಲ್ಲ. ಸೊ ಕೈ ಆಪ್ರೇಷನನ್ನು ಮಾಡಿಸ್ಕೊಂಡ್ಬಿಟ್ಟಿದ್ರೆ ನಿಜವಾಗ್ಲೂ ಸಖತ್ತಾಗಿ pain ಇರ್ತಿತ್ತೇನೋ, ನಾನು ಎದೊಳ್ತಾ ಇದ್ನೋ ಇಲ್ವೋ ನನಗಂತೂ ಗೊತ್ತಿಲ್ಲ. Current operation ಏನು ಅಷ್ಟು ಭಯ ಪಡೋವಂಥ ನೆಸೆಸಿಟಿ ಇಲ್ಲ. ತುಂಬ ಜನ ಯಾರಾದರೂ ಮಾಡಿಸ್ಬೇಕು, ಇನ್ಸ್ಟಾಗ್ರಾಮಲ್ಲಿ ಕೇಳ್ತಾ ಇದ್ರಿ ನನಗೆ, ನಾವು ಮಾಡಿಸ್ಬೇಕಕ್ಕ, ಹೇಗಿದೆ, ಏನು ಹೇಗೆ ಅನ್ನಿಸ್ತು, pain ಎಲ್ಲ ಇದೆಯಾ ಅಂತ. ಸೊ ಹೇಳಬೇಕು ಅಂದರೆ pain ಎಲ್ಲ ಅಷ್ಟೆಲ್ಲ ಏನೂ ಆಗೋದಿಲ್ಲ ಗೈಸ್, ಭಯ ಪಡೋ ಅಂಥದ್ದೇನಿಲ್ಲ. ಆರಾಮಾಗಿ ಒಂದು ಸ್ವಲ್ಪ pain ಇರುತ್ತೆ, ಒಂಚೂರು ತಡ್ಕೊಂಡ್ರೆ ಸಾಕು, ಆರಾಮಾಗಿ ಎದ್ದೆಲ್ಲ ಓಡಾಡ್ಬೋದು. ಸೊ ನಾನಂತೂ ಒಂದು ಸ್ವಲ್ಪ ನಮ್ಮ ಮಮ್ಮಿ ಬೇರೆ ಭಯ ಪಡಿಸ್ಬಿಟ್ಟಿದ್ರು, ಎದ್ದು ಓಡಾಡಬೇಕು ಇಲ್ಲ ಅಂದರೆ ಅದು ಎಡ್ಕೊಂಬಿಡುತ್ತೆ ಅಂತ. ಆದಷ್ಟು ಟ್ರೈ ಮಾಡಿ ಆಫ್ಟರ್ನೂನ್ವರೆಗೂ ರೆಸ್ಟ್ ಮಾಡಿ ಆಮೇಲೆ ಎದ್ದು ನಾನೇ ಲೈಕ್ ಅಲ್ಲಿ ಕೊಟ್ಟಿದ್ದಂಥ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಒಂದು ನೈಟಿ ಹಾಕ್ಕೊಂಡು ಆಫ್ಟರ್ನೂನ್ ಒಳಗಡೆ ಕುತ್ಕೊಂಡ್ಬಿಟ್ಟಿದ್ದೆ. ಲೈಕ್ ಅಂದರೆ ನೀವು ನೋಡ್ತಾ ಇರ್ಬೋದು, ಅವ್ರು ಮಧ್ಯಾಹ್ನ ಬಂದು ನನ್ನ ಹಸ್ಬೆಂಡು ಊಟ ಎಲ್ಲ ತೊಗೊಂಡು ಬಂದು ಇಡ್ಲಿನೇ ತಿನ್ನಬೇಕು ಅಂತ ಹೇಳಿದ್ರು, ಖಾರ ಎಲ್ಲ ಜಾಸ್ತಿ ತಿನ್ನಬೇಡಿ ಅಂತ. ಫೈನಲಿ ನನ್ನ ಮಕ್ಳಿಗೆ 3 ವರ್ಷ ಆದಮೇಲೆ ಆಪ್ರೇಷನ್ ಮಾಡಿಸ್ದೆ. ಸೊ ಸಾಕು ಎರಡೇ ಅಂತ, ಯಾಕಂದರೆ ಒಂದು ಬಾಯ್ ಒಂದು ಗರ್ಲ್ ಇದೆ. ನನ್ನ ಡಾಕ್ಟರು ಅಷ್ಟೇ ಸಜೆಸ್ಟ್ ಮಾಡಿದ್ರು, ಆರಾಮಾಗಿ ಸಾಕಿದೆ ಎರಡೇ ಮಕ್ಕಳು, ಸೊ ಆಪ್ರೇಷನ್ ಮಾಡಿಸ್ಕೊ ಅಂತ ಹೇಳಿದ್ಮೇಲೆ ಫೈನಲಿ ಆಪ್ರೇಷನ್ ಮಾಡಿಸ್ಕೊಂಡು ಸ್ಯಾಟರ್ಡೆ ನೆಕ್ಸ್ಟ್ ಡೇ, ಅಂದರೆ ಸ್ಯಾಟರ್ಡೆ ಇದು ವೀಡಿಯೋ ಕ್ಯಾಪ್ಚರ್ ಮಾಡಿರೋದು ಮಮ್ಮಿ. ಸೊ ಇವತ್ತು ಡಿಸ್ಚಾರ್ಜ್ ಆಗ್ತಿದೆ ಸ್ಯಾಟರ್ಡೆ ಆಫ್ಟರ್ನೂನ್ ಒಳಗಡೆ ಎಲ್ಲ ಡಿಸ್ಚಾರ್ಜ್ ಮಾಡಿದ್ರು. ಫೈನಲಿ ನನ್ನ ಆಪ್ರೇಷನ್ ಮುಗೀತು ಗೈಸ್.
ಕಟ್ದಾ ಬಿಲ್ಲು? ಬಿಲ್ಲಿಂಗ್ ಆಯ್ತಾ?
ಹ್ಞೂ, ಆಯಿತು. ಇವರಪ್ಪ ಕೊಟ್ಟಿದ್ದ.
ನಮ್ಮಪ್ಪ ಕೊಡಲ್ಲ, ನೀನು ಕೊಡಬೇಕು.
ನಿಮ್ಮಪ್ಪ ಇದ್ದರೆ ಫೋನ್ ಮಾಡ್ಬೇಕಾಯ್ತು ಒಂದು ಮಾತು.
ಹಾಂ,
ನಿಮ್ಮಪ್ಪ ಯುಗಾದಿ ಹಬ್ಬಕ್ಕೆ ಬರ್ತೀನಿ ಅಂತ ಹೇಳು.
ನಮ್ಮಪ್ಪ ಕೊಡಲ್ಲ, ನಮ್ಮ ಅಳಿಯ ಕೊಡೋದು.
ಅದೇ ನಾನು ಕೊಡ್ತೀನಿ, ನಿಮ್ಮಪ್ಪ ಒಂದು ಫೋನ್ ಮಾಡು.
ಹಾಂ, ನಮ್ಮಪ್ಪ ಪಾಪ ಅಲ್ಲಿ ಊರಲ್ಲವ್ರೆ.
ಹ್ಞೂ.
ನಮ್ಮಪ್ಪ ಬಂದು ಕಟ್ಟಂಗಿದ್ರೆ ನಾನು ಯಾಕೆ ನಿನ್ ಕೇಳ್ತಾ ಇದ್ದೆ.
ಅಂತೂ ಮುಗೀತು, ನಮ್ಮ ದೀಪಮ್ಮನ ಡಿಸ್ಚಾರ್ಜ್ ಮಾಡಿಬಿಟ್ರು. ನಮ್ಮ ಅತ್ತೆಗೆ ತುಂಬ ಖುಷಿ, ದೀಪಗೂ ಫುಲ್ ಖುಷಿ. ದೀಪು ನೋವುತ್ತಾ ಇಲ್ವಾ?
ನೀರು ಇರಲಿಲ್ಲ ಅಲ್ವಾ?
pain ಆಗ್ತಿದೆ ಇದೆಲ್ಲ ನೋಡಿ, ಸ್ವೆಲ್ಲಿಂಗ್ ಆಗ್ಬಿಟ್ಟಿದೆ.
ಸ್ವೆಲ್ಲಿಂಗ್ ಆಗಿಬಿಟ್ಟಿದೆಲ್ಲ ಕುಳ್ಮುಟ್ಟೆಗೆ.
ನೀರು.
ಏನು ಕುಳ್ಮುಟ್ಟೆಯವರು ಬೇರೆ ನಾಳೆ 5 ದಿವಸ ಆದಮೇಲೆ ಹಾಸ್ಪಿಟ್ಲಿಗೆ ಬರ್ತಾರೆ. ಯಾಕಂತ ಅವ್ರಿಗೆ ಗೊತ್ತು, ನಮಗೆ ಗೊತ್ತಿಲ್ಲ.
ನಾನು ಬರಲ್ಲ, ನಮ್ಮ ಮಗಳು ಕರ್ಕೊಂಬರ್ತಾರೆ, ನಮ್ಮ ಅಳಿಯರೇ ಬರೋದು.
ಹ್ಞೂ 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 ನೀನು
ನಾನು ಬರಲ್ಲ, ಯಾಕಂದರೆ ನಾನು ಬರೋದೇ 8:30 9:30 ಆಗುತ್ತೆ. ಅವ್ರ ಹೆಂಡ್ತಿ ನಾವು ಕರ್ಕೊಂಬಂದು ತೋರಿಸ್ಕೊಂಡು ಚೆಕ್
ಬಾ ತಗೋ,
ಹ್ಞೂ
ಮಾಡ್ಕೊಂಡು ಹೋಗ್ತಾರೆ.
ಆಗೋದು
ಅದೇ ಹಿಂಗೆ ಕೈ ತೊಳ್ಕೊಬಿಡ್ತೀರಲ್ಲ ಮದುವೆ ಮಾಡಿಬಿಟ್ಟು, ಎಂಥ ತಾಯಿ ಇರಬೇಕು ನೀನು.
ಮತ್ತೆ ಹಾಂ, ಮತ್ತೆ ಅಲ್ಲ, ಅಮ್ಮನೂ ನೋಡ್ಕೊತಾರೆ, ಈ ಕಡೆ ಅತ್ತೆನೂ ನೋಡ್ಕೊಂಡು.
ಅದಕ್ಕೆ ನೀನು ಕುಳುಮೂಟೆ ಆಗಿರೋದು. ನೀನು ಮಕ ನೋಡು, ನಾನು ನೋಡ್ಕೊಂಡಿದ್ದು ಯಾರು?
ನಾನು ನೋಡ್ಕೊಂಡಿರೋದಕ್ಕೆ ಇವಾಗ 2 ದಿವಸ ಇರೋದು ನಾನು.
ನಾನು ನೋಡ್ಕೊಂಡಿದ್ದು.
ನೀನೇನು ನೋಡ್ಕೊಂಡು ಹಿಂಗೆ ಬಂದ್ಬಿಟ್ಟು ಹಿಂಗೆ ಅಂಗಡಿಗೆ ಹೋಗ್ಬಿಟ್ಟಿದ್ಯಾ? ನಾನೇ ನೋಡ್ಕೊಂಡಿದ್ದೆ 2 ದಿವಸ.
ಹಾಂ, ಇಲ್ಲಿ ಬಂದ್ಬಿಟ್ಟು ಅಂಗಡಿಗೆ ಹೋಗಿಲ್ಲ,
ಹಾಂ
ನಡಿಯಮ್ಮ.
ಇಲ್ಲಿ ಬಂದು ಎಂಟ್ರು ಹೋಗೋದಕ್ಕೆ ಹೋಗಿದ್ದೀನಿ.
ಹಾಂ, ಮತ್ತೆ
ಕಣ್ಣಲ್ಲಿ ಕಣ್ಣಿಕ್ಕೊಂಡು ನೋಡ್ಕೊಂಡಿದ್ದೆ ಹೆಂಡ್ತಿನ.
ಬೆಳಗ್ಗೆ ಫೋನ್ ಮಾಡ್ತಾನೆ ಇದೀವಿ, ಫೋನೇ ಎತ್ತಿಲ್ಲ.
ಗಾಡಿ ಓಡಿಸೋದು ತಾತ ಓಡಿಸ್ತಾ ಇದ್ದೆ ನಾನು ಓಡಿಸೋದು ಒಳಗೆ.
ಹಾಂ, ಅದಕ್ಕೇನೆ.
ಹ್ಞೂ, ಕಣ್ಗುಡ್ಡೆ ಕೆತ್ತಾಕೊಡ್ಬೇಕು.
ಹಾಂ,
ಎತ್ಕೊಂಡು ನಡಿ.
ಖುಷಿ ಪಡ್ತಾರೆ.
ಖುಷಿ ಖುಷಿ ಬೇರೆ.
ನಿನ್ನ ಮಕ ನೋಡ್ರೆ ಯಾರು ಖುಷಿ ಆಗಲ್ಲ ಹೇಳು. ಏಯ್ ನಾವು ಓ ನಿಮ್ಮ ಅಮ್ಮಂದು ಒಂದು ಸತಿ ಝೂಮಲ್ಲಿ ಮಕ ನೋಡ್ಬಿಟ್ಟಿದೆ, 3 ದಿವಸ ಜ್ವರ ಬಂದ್ಬಿಟ್ಟಿದೆ ನನಗೆ ನೋಡು.
ಅಯ್ಯೋ ಹೌದಂತೆ, ಯಾರು ಹೇಳ್ಬಿಡ್ತೀರಾ? ಮೂರು ಅತ್ತೆ ನೋಡ್ಬಿಟ್ಟು 3 ಜನ ಜ್ವರ ಬಂದ್ಬಿಟ್ಟೈತೆ ಅಂತ.
ಜಗಳ ಆಡ್ಬಿಟ್ಟವ್ರಂತೆ.
ಅಮ್ಮ ನೀನು.